ಓಂ ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯ ಅಭಿವಾದ್ಯ ಚ. ಬೇರೆ ಬೇರೆ ವೃತ್ತಿಗಳನ್ನ ನಿರೂಪಣೆ ಮಾಡಿ, ಇದು ಮೇಲ್ನೋಟಕ್ಕೆ ಸಾಮಾಜಿಕ ವ್ಯವಸ್ಥೆಯ ಜೊತೆಗೆ ಅವರ ಅಧ್ಯಯನ ಅನ್ನೋದು ಎಲ್ಲಿ ಭರಣಾತ್, ಇದು ಎಲ್ಲರಿಗೂ ಇರುವ ಕಾಮನ್ ಒಂದು ಧರ್ಮ. ಅಂದ್ರೆ ಎಲ್ಲರೂ ಮಾಡಬೇಕಾದ, ನಾಲ್ಕು ವರ್ಣದವರು ಆಚರಿಸಬೇಕಾದ ಧರ್ಮವನ್ನ ಹೇಳ್ತಾ ಇದ್ದಾರೆ. ಭೃತ್ಯಾದಿ ಭರಣಾರ್ಥಾಯ ಸರ್ವೇಷಾಂಚ ಪರಿಗ್ರಹ. ಭೃತ್ಯರು ಅಂತಂದ್ರೆ ಸೇವಕರು, ಆದಿ ಶಬ್ದದಿಂದ ಪರಿವಾರ. ಭೃತ್ಯರನ್ನು ಕೂಡ ಪರಿವಾರದ ಹಾಗೆ, ಈಗ ಒಬ್ಬ ಅಂತ್ಯ ವರ್ಣದವನಾದ್ರೂ ಕೂಡ ಅವನ ಪರಿವಾರವನ್ನು ನೋಡಿಕೊಳ್ಳುವುದು ಅವನಿಗೆ ಒಂದು ಮುಖ್ಯ ಜವಾಬ್ದಾರಿ. ವ್ಯವಸ್ಥೆಯಲ್ಲಿ ಒಂದಾಗಿರುತ್ತೆ. ಸರ್ವೇಷಾಂಚ ಪರಿಗ್ರಹ, ಸಮಾಜದಲ್ಲಿ ಎಲ್ಲರನ್ನೂ ಕೂಡ ಹಚ್ಚಿಕೊಂಡು ಚೆನ್ನಾಗಿ ಬದುಕಬೇಕು. ದಯಾ ಸಮಸ್ತ ಭೂತೇಶು ತಿತಿಕ್ಷಾ ನಾತಿಮಾನಿತ. ಸಮಸ್ತ ಭೂತೇಶು ದಯಾ, ತಿತಿಕ್ಷಾ ಸಹನೆ, ನಾತಿಮಾನಿತ ಗರ್ವಿಷ್ಠನಾಗಬಾರದು. ಅದಕ್ಕೆ ನ ಅತಿಮಾನಿತ, ಸ್ವಲ್ಪ ಮಾನ ಇರಬೇಕು. ನಾವು ಹೇಳುದಿಲ್ವಾ ಮಾನ ಮರ್ಯಾದೆ ಇಲ್ಲ ಅವನಿಗೆ ಅಂದ್ರೆ ಸ್ವಲ್ಪ ಗಾಂಭೀರ್ಯ, ತೀರಾ ಎಲ್ಲಾ ಕಡೆ ನಾವೇ ಬೇಡದೆ ಮೂಗು ತೋರಿಸಿ ಬೈಸ್ಕೊಳ್ಳೋದು, ಇಂಥ ಪ್ರವೃತ್ತಿ ಮಾಡಬಾರದು. ನಮ್ಮ ನಾವು ಅರ್ಥ ಮಾಡಿಕೊಂಡು ನಮ್ಮ ಗಾಂಭೀರ್ಯವನ್ನು ಉಳಿಸಿಕೊಳ್ಬೇಕು. ಹಾಗಂತ ಹೇಳಿ ಯಾರತ್ರನೂ ಬೆರೆಯದ ಹಾಗೆ ಅತ್ಯಂತ ಮುಗುಮ್ಮಾಗಿ ಅದೇನೋ ಪ್ರತಿಷ್ಠೆ, ನನ್ನನ್ನ ಚಿಕ್ಕವ್ರು ಯಾರು ಮಾತಾಡಿಸಬಾರ್ದು ಅನ್ನೋ ಈ ದಡ್ಡತನದಿಂದ ಅಹಂಕಾರ ಪಡಬಾರ್ದು. ಆದ್ರೆ ಸ್ವಲ್ಪ ನಮ್ಮ ಅನಗತ್ಯವಾದ ಪ್ರವೇಶವನ್ನ ತಡೆ ಹಿಡಿದು ಬದುಕಬೇಕು. ಸತ್ಯಂ ಪ್ರಾಮಾಣಿಕವಾದ ಬದುಕು, ಶೌಚಂ ಶುಚಿತ್ವ, ಅನಾಯಾಸ ಯಾವುದೇ ಕೆಲಸ ಮಾಡುವಾಗ್ಲೂ ತುಂಬಾ ಶ್ರಮ ಪಡಬಾರ್ದು. ಅಂದ್ರೆ ತುಂಬಾ ಶ್ರಮ ಪಡಬಾರ್ದು ಅಂದ್ರೆ ವ್ರತಾನುಷ್ಠಾನಗಳನ್ನು ಮಾಡುವಾಗ ಅದು ಅನಿವಾರ್ಯ. ಏಕಾದಶಿ ಮಾಡುವಾಗ ತುಂಬಾ ಶ್ರಮ ಆಗುತ್ತೆ, ಬಿಟ್ಬಿಡೋಣ, ಹಾಗಲ್ಲ. ಈ ಲೋಕದ ದುಡಿಮೆ, ಸಂಪತ್ತಿನ ಗಳಿಕೆ ಅಥವಾ ಯಾವುದೋ ಒಂದು ಕೆಲಸ ಕೈಗೂಡುದಿಲ್ಲ ಅಂತ ನಮಗದು ಅರ್ಥ ಆದ್ಮೇಲೂ ಅದರ ಮೇಲನೆ ಮತ್ತೆ ಅದನ್ನ ಕೈ ಸೇರುವುದಿಲ್ಲ ಅಂತ ಗೊತ್ತಿದ್ಮೇಲೂ ಪ್ರಯತ್ನಿಸಿ ಕೈ ಸುಟ್ಟುಕೊಳ್ಳುವಂತದ್ದನ್ನ ಆಯಾಸ ಅಂತ ಹೇಳ್ತೇವೆ. ಅನಾಯಾಸ, ಯಾವುದೇ ಕೆಲಸ ಮಾಡುವಾಗ್ಲೂ ತುಂಬಾ ಅಂದ್ರೆ ಸ್ಮಾರ್ಟ್ ವರ್ಕ್ ಆಗ್ಬೇಕು. ಹಾರ್ಡ್ ವರ್ಕ್ ಮಾಡ್ಬೇಕು ಹೌದು, ಆದ್ರೆ ಅದು ಸ್ಮಾರ್ಟ್ ಆಗಿದ್ರೆ ಮಾತ್ರ ಅವನಿಗೆ ಸುಖ ಕೊಡುತ್ತೆ. ಹಾಗಾಗಿ ಅನಾಯಾಸವಾಗಿ ಕರ್ಮವನ್ನು ಮಾಡಬೇಕು. ಅದರ ಜೊತೆಗೆ ಮಂಗಳಂ ಅಂದ್ರೆ ಎಲ್ಲರಿಗೂ ಹಿತವಾಗುವಂಥದ್ದು. ಮಂಗಲ ಅಂತಂದ್ರೆ ಕಲ್ಯಾಣ, ಖುಷಿ ಕೊಡುವಂಥದ್ದು. ಪ್ರಿಯವಾದಿತ, ಎಲ್ಲರಿಗೂ ಮಂಗಳವಾದಂಥದ್ದನ್ನ ಎಲ್ಲರಿಗೂ ಪ್ರಿಯವಾದಂತ ವಾದಿತ ಮಾತುಕತೆ. ನಮ್ಮ ಆಡುವ ಮಾತಿನಲ್ಲಿ ಕೊಂಕು, ಕುಹಕ, ಕಿಚ್ಚು, ಹಿಂಸೆ, ಅನ್ಯಾಯದ ಚಾಡಿ ಹೇಳುವುದು ಇತ್ಯಾದಿ ಯಾವುದು ಇಲ್ಲದಂತೆ ಮಾತನ್ನ ಶುದ್ಧಿಗೊಳಿಸ್ಕೊಳ್ಬೇಕು. ಮೈತ್ರೀ ಮಿತ್ರಭಾವ, ಅಸ್ಪೃಹ ದುರಾಸೆ ಇಲ್ಲದೆ ಇರುವುದು. ಯಾವುದನ್ನು ಏನ್ ಕಂಡ್ರು ನಂಗ್ಬೇಕು, ಅದ್ ನನ್ನ ಹತ್ರ ಇರ್ಬೇಕಿತ್ತು, ಅದ್ ನಂದಾಗ್ಬೇಕಿತ್ತು, ಅವ್ರು ಮಾತ್ರ ಎಷ್ಟು ಚೆನ್ನಾಗಿದ್ದಾರೆ, ನನಗೆ ಯಾಕದಿಲ್ಲ ಅನ್ನುವ ಈ ಸ್ಪೃಹ ಇಲ್ಲದೆ ಇರುವುದು. ತಥಾ ತದ್ವತ್ ಅಕಾರ್ಪಣ್ಯಂ, ಈ ಜಿಪುಣತನ ಇಲ್ಲದೆ ಇರುವುದು. ಎಲ್ಲ ವಿತ್ತಶಾಠ್ಯಂನ ಕಾರಯೇತ್, ಯಾವತ್ತೂ ಕೂಡ ಯಾವುದೇ ಸಂಪತ್ತನ್ನ ಸದ್ವಿಷಯಕ್ಕೋಸ್ಕರ ಬಳಸುವಾಗ ಅದು ಯಾಕೆ ಇದು ಯಾಕೆ ಅಂತ 100 ತರ ಆ ಪ್ರಸಂಗ ಇಷ್ಟಿಷ್ಟೇ ಆಗುತ್ತೆ ಅಂತ ಯೋಚನೆ ಮಾಡಿರಿ. ಅಲ್ಲಿ ಕೊಡುವ ಹೊತ್ತಿಗೆ ಅದರಲ್ಲಿ ಮತ್ತೆ ಕೊಟ್ಟು ಹಿಂದೆ ತಗೊಂಡು, ಹಿಂದೆ ಕೊಟ್ಟು ಅರ್ಧ ತಗೊಂಡು ಇನ್ನೇನೋ ಅವ್ಯವಸ್ಥೆ ಮಾಡುವಂತದ್ದಾಗ್ಬಾರ್ದು. ಹೇ ನರೇಶ್ವರ, ಎಲೆ ಔರ್ವ ಹೇಳುವ ಮಾತು ಸಗರನಿಗೆ, ಅನಸೂಯಾಚ ಸಾಮಾನ್ಯ ವರ್ಣಾನಾಂ ಕಥಿತಾ ಗುಣಾಃ. ಅನಸೂಯ ಅಸೂಯೆ ಪಡದೆ ಇರುವುದು, ಸಾಮಾನ್ಯ ವರ್ಣಾನಾಂ ಎಲ್ಲಾ ವರ್ಣದವರಿಗೂ ಸಾಮಾನ್ಯ ಗುಣಾಃ ಕಥಿತಾಃ, ಈ ಎಲ್ಲರಿಗೂ ಸಮಾನವಾಗಿ ಹೇಳಿದಂತ. ಸಾಮಾನ್ಯ ಅಂತ ನಾವು ಕನ್ನಡದಲ್ಲಿ ಬಳಸುವ ಅರ್ಥ ಬೇರೆ, ಸಂಸ್ಕೃತದಲ್ಲಿ ಬಳಸುವ ಅರ್ಥ ಬೇರೆ. ಈ ಸಂಸ್ಕೃತದಲ್ಲಿ ಸಾಮಾನ್ಯ ಅಂತಂದ್ರೆ ಸಮಾನವಾದ ಸ್ಥಿತಿ, ಕನ್ನಡದಲ್ಲಿ ಸಾಮಾನ್ಯ ಅಂದ್ರೆ ಒಂಥರ ಲೋವರ್ ಲೆವೆಲ್ಲು, ಏನು ಸಾಮಾನ್ಯ ಜನರು, ಅವರಿಗೇನು ಪಾಪ ಗೊತ್ತಾಗುದಿಲ್ಲ ಅಂದ್ರೆ ಅವರ ತಿಳುವಳಿಕೆ ಕಮ್ಮಿ, ಅವರಿಗೆ ಸಂಪತ್ತು ಕಮ್ಮಿ, ಅವರ ಅಧ್ಯಯನ ಕಮ್ಮಿ, ಅವರ ಅಧಿಕಾರ ಕಮ್ಮಿ ಅಂತ ಹೀಗೆ ಏನೋ ಒಂಥರ ಸಾಮಾನ್ಯರು ಅಂತಂದ್ರೆ ಮೇಲೂ ಇಲ್ಲ ಕೆಳಗೂ ಇಲ್ಲ ಅನ್ನೋ ತರದ ಒಂದು ಅರ್ಥ ಕನ್ನಡದಲ್ಲಿದೆ. ಆದ್ರೆ ಸಂಸ್ಕೃತದಲ್ಲಿ ಆ ಅರ್ಥ ಅಲ್ಲ. ಸಂಸ್ಕೃತದಲ್ಲಿ ಎಲ್ಲರಲ್ಲೂ ಇದು ಸಮಾನವಾಗಿ ಇರಬೇಕಾದ ಗುಣಗಳು. ಸಮಾಜದ ಪ್ರತಿಯೊಬ್ಬರಲ್ಲೂ ಈ ಮಾತಿರ್ಬೇಕು, ಸಹನೆ ಇರ್ಬೇಕು, ಅಸೂಯೆ ಇಲ್ಲದೆ ಇರುವುದು, ಪ್ರಿಯವಾದಿತ್ವ ಇದ್ರೆ ತನ್ನಿಂದ ತಾನೇ ಉಳಿದವರಲ್ಲೂ ಅಂತದ್ದು ಎಲ್ಲದರಲ್ಲೂ ಬರುತ್ತೆ. ಜನರಲ್ಲಿ ತಮ್ಗೆ ಇಲ್ಲದೆ ಬೇರೆಯವರಲ್ಲಿ ಅದನ್ನು ಹುಡುಕ್ಲಿಕ್ಕೆ ಹೋಗ್ತೇವೆ ಅಂತಂದ್ರೆ ಆವಾಗ ಅದು ಬೇರೆಯವರಿಂದ ಹುಡುಕುವುದು ಕೂಡ ಒಂಥರ ಮೂರ್ಖತನಾಗಿ ಬಿಡುತ್ತೆ.
ಆಶ್ರಮಾಣಾಂಚ ಸರ್ವೇಷಾಂ ಏತೆ ಸಾಮಾನ್ಯ ಲಕ್ಷಣಾಃ. ಇದು ಕೇವಲ ವರ್ಣಧರ್ಮ ಅಲ್ಲ, ಇದು ಆಶ್ರಮ ಧರ್ಮವೂ ಹೌದು. ಬ್ರಹ್ಮಚಾರಿಯಾದವನು ಹೀಗೆ ಬದುಕಬೇಕು, ಗೃಹಸ್ಥನಾದವನು ಹೀಗೆ ಬದುಕಬೇಕು, ವಾನಪ್ರಸ್ಥಾಶ್ರಮಿ ಹೀಗೆ ಬದುಕಬೇಕು, ಸನ್ಯಾಸಿಯು ಹೀಗೆ ಬದುಕಬೇಕು. ಸನ್ಯಾಸಿಯು ಕೂಡ ತಿತಿಕ್ಷಾ, ಎಲ್ಲ ಭೂತಗಳಲ್ಲಿ ದಯಾ, ಅತಿಮಾನಿತ್ವ ಇಲ್ಲದೆ ಇರುವುದು, ಸತ್ಯ, ಶೌಚ, ಅನಾಯಾಸವಾಗಿ ಬದುಕುವುದು, ಮಂಗಲ ದ್ರವ್ಯಗಳನ್ನ ಮಂಗಲ ಕರ್ಮಗಳನ್ನು ಮಾಡುವುದು, ಪ್ರಿಯವಾದ ಮಾತುಗಳನ್ನು ಆಡುವುದು, ಹೀಗೆ ಏನೇನ್ ಬಂತೋ ಅದು ನಾಲ್ಕು ಆಶ್ರಮದವರಿಗೂ ಕೂಡ, ಅಂದ್ರೆ ವರ್ಣಾಶ್ರಮಾಚಾರಗಳನ್ನ ಬಿಡಿಸಿ ಹೇಳಿದ ಮಾತು ಈ ವಿಷ್ಣು ಪುರಾಣದಲ್ಲಿ ಔರ್ವನಿಂದ ಬಹಳ ಸ್ಪಷ್ಟವಾಗಿ ನಿರೂಪಣೆಗೊಂಡಿದೆ. ಕ್ಷಾತ್ರಂ ಕರ್ಮ ದ್ವಿಜಸ್ಯೋಕ್ತಂ ವೈಶ್ಯಕರ್ಮ ತಥಾಪದಿ ರಾಜನ್ಯಸ್ಯ ಚ ವೈಶ್ಯೋಕ್ತಂ ಶೂದ್ರಕರ್ಮ ನ ಚೈತಯೋಃ. ಕ್ಷಾತ್ರಂ ಕರ್ಮ ದ್ವಿಜಸ್ಯ ಉಕ್ತಂ. ದ್ವಿಜಸ್ಯ ಯಾರಿಗೋ ಒಬ್ಬನಿಗೆ ಅಧ್ಯಯನ ಇತ್ಯಾದಿಗಳನ್ನು ಯಾವುದನ್ನು ಮಾಡುವ ಸಂದರ್ಭ ಬರಲಿಲ್ಲ ಅಥವಾ ಆದಂತ ಅವಕಾಶ ಸಿಗ್ಲಿಲ್ಲ, ಆಗ ಅವನು ಕ್ಷಾತ್ರ ಧರ್ಮವನ್ನ ಮಾಡಬಹುದು. ಕ್ಷಾತ್ರ ಧರ್ಮ ಅಂದ್ರೆ ಆಡಳಿತ ನಡೆಸಬಹುದು. ಅದು ಯಾವುದು, ಈ ರಾಜನಿಗೆ ಸಹಾಯಕರಾಗಿ ಮಂತ್ರಿಯೋ ಸೇನಾಧಿಪತಿಯೋ ಇನ್ಯಾವುದೋ ಒಂದು ರೀತಿಯಲ್ಲಿ ರಾಜಧರ್ಮವನ್ನು ಅವನು ಪಾಲಿಸಬಹುದು. ವೈಶ್ಯಕರ್ಮ ತಥಾ ಆಪದಿ, ಇನ್ನು ತೀರಾ ಆಪತ್ತು ಬಂದಾಗ ವ್ಯಾಪಾರವನ್ನು ಮಾಡಬಹುದು. ಇದು ಆಪತ್ ಧರ್ಮ ಮಾತ್ರ, ಆಪದಿ ಆಪತ್ತಿದ್ದಾಗ ಮಾತ್ರ ಅದು. ಇದು ನಮ್ಗೆ ಬದುಕೆಲ್ಲವೂ ಆಪತ್ತೆ ಅಂತ ಅಂದಾಗ ಏನ್ ಮಾಡ್ಲಿಕ್ಕೂ ಆಗಲ್ಲ. ಅದೇನಾಯ್ತು, ಈ ಒಂದು ಮಾತು ಬಹುಶಃ ಇವತ್ತು ಅವರ ನೈಜ ಬದುಕನ್ನೇ ಕಸಿದುಕೊಂಡು ಬಿಟ್ಟಿತು ಅಂತ ಅನ್ಸುತ್ತೆ. ಆದ್ರೆ ಆಪತ್ತು ಬಂದಾಗ ಮಾತ್ರ ಈ ಅಂದ್ರೆ ತಮ್ಮ ನಿತ್ಯದ ಬದುಕಿಗೆ ಹಸುವನ್ನ ಸಾಕಿಕೊಂಡು ಹಾಲು ಕರ್ಕೊಂಡು ನಿತ್ಯ ಪೂಜೆಗೆ ಅನುಷ್ಠಾನಕ್ಕೆ ಬಳಸುವುದು ತಪ್ಪಲ್ಲ. ವೈಶ್ಯಕರ್ಮವಾಗಿ ಹಸು ಸಾಕುವುದು ತಪ್ಪು ಅಂತ ಹೇಳಿತ್ತು. ವೈಶ್ಯಕರ್ಮ ಅಂದ್ರೆ ಹಸುವನ್ನ ಸಾಕಿ ಅದರಿಂದ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ತೆಗೆದು ಅದನ್ನ ಊರಿಗೆಲ್ಲ ಮಾರಾಟ ಮಾಡುವುದು ಅನ್ನುವ ಕರ್ಮ ತಪ್ಪು. ಹಸು ಸಾಕುವುದೇ ಅಷ್ಟೇ ವೈಶ್ಯಕರ್ಮ ಅಲ್ಲ. ಹಸು ಸಾಕುವ ಪರಿಣಾಮ ಅದರಿಂದ ಲಾಭ, ಅದನ್ನ ಮಾರಿ ದುಡ್ಡು ಮಾಡುವುದೇನಿದೆ ಇದು ತಪ್ಪು. ನೀವು 100 ಗೋವು ಸಾಕ್ತೀರಿ, ಆದ್ರೆ ಒಂದೇ ಒಂದು ಲೀಟರ್ ಹಾಲನ್ನು ನೀವು ಮಾರುದಿಲ್ಲ ಅಂದ್ರೆ ನೀವು 100 ಅಲ್ಲ 1000 ಬೇಕಾದ್ರೂ ಸಾಕ್ಬೋದು. ಯಾರೊಬ್ರು ಬಂದ್ರೆ ಕೊಡುದಿಲ್ಲ ಅಂತ ಹೇಳುದಿಲ್ಲ, ದುಡ್ಡಿಗಿಲ್ಲ. ನೀವು ಬನ್ನಿ, ಹಸುಗಳಿಗೆ ಏನಾದ್ರೂ ನೀವು ಪ್ರತಿಯಾಗಿ ಮೇವು ಕೊಡುದು ಅಥವಾ ಅವುಗಳಿಗೆ ಹಿಂಡಿ ಹಾಕುದು ಇಂಥದ್ದೇನಾದ್ರೂ ಮಾಡಿ. ಆದ್ರೆ ನಮ್ಗೆ ಅದರಿಂದ ಲಾಭ ಬೇಡ, ಅವುಗಳಿಗೆ ಸಿಗ್ಬೇಕು, ಅದು ಅವುಗಳದ್ದೇ ಸಂಪತ್ತು, ಅವುಗಳಿಗೆ ಮರಳಿ ಹೋಗ್ಬೇಕು. ಈಗ ಅದು ವೈಶ್ಯಕರ್ಮ ಅಂತ ಅನ್ಸುದಿಲ್ಲ. ವೈಶ್ಯಕರ್ಮ ಯಾವಾಗ ಅಂದ್ರೆ ಅದರಿಂದ ಲಾಭ, ಅದರಿಂದ ಏನೋ ತಮಗೆ ಮುಂದಿನ ವ್ಯಾಪಾರಕ್ಕೆ ಹೆಚ್ಚಿನ ಸಂಪತ್ತನ್ನ ಸಂಗ್ರಹಿಸಿ ಮತ್ತಷ್ಟು ದುಡ್ಡಿನಿಂದ ಮತ್ತಷ್ಟು ಅಧಿಕಾರ, ಮತ್ತಷ್ಟು ಅಧಿಕಾರದ ಮತ್ತಷ್ಟು ದುಡ್ಡು, ಮತ್ತಷ್ಟು ದುಡ್ಡಿನ ಮತ್ತಷ್ಟು ದೊಡ್ಡ ವ್ಯವಹಾರ, ಹೀಗದು ಮುಂದೆ ಹೋಗ್ತಾ ಇರುತ್ತೆ. ಇದು ಆಪತ್ ಕಾಲದಲ್ಲಿ ಮಾತ್ರ. ಈಗ ಗದ್ದೆ ಕೆಲಸ ಮಾಡ್ತಾರೆ, ಕೆಲವು ಮನೆತನಗಳಿಗೆ, ಬ್ರಾಹ್ಮಣ ಕುಟುಂಬಗಳಿಗೆ ಇದೆ ಅನಿವಾರ್ಯ. ಅದು ಬಿಟ್ರೆ ಗದ್ದೆ ಹಾಳಾಗುತ್ತೆ, ಅಥವಾ ಅದನ್ನ ಇನ್ಯಾರಾದ್ರೂ ಅಕ್ವೈರ್ ಮಾಡಿ ಅವ್ರಿಗೆ ಏನು ಇಲ್ಲ ಅಂತ ಆಗುತ್ತೆ. ಅವ್ರು ಬೆಳೀತಾ ಇದ್ದಾರೆ ಅಂತಂದ್ರೆ ಆಗ ಆ ಬೆಳೆದ ಸಂಪತ್ತು ಅವರ ನಿತ್ಯದ ಊಟಕ್ಕೆ ಅಥವಾ ಬಂಧುಗಳ ವಿನಿಯೋಗಕ್ಕಾಗತ್ತೆ ಅಂದ್ರೆ ಅದು ದೋಷ ಅಲ್ಲ, ಅವನಿಗೆ ವೈಶ್ಯಕರ್ಮ ಅಂತ ಆಗ್ಲಿಲ್ಲ. ಅದು ನಮ್ಮ ನಿತ್ಯದ. ಹಾಗಂತೇಳಿ ಅಧ್ಯಯನ ಬಿಡುವುದಲ್ಲ. ಅಧ್ಯಯನ ಬಿಟ್ಟು ಇದನ್ನ ಮಾಡ್ತಾನೆ ಅಂದ್ರೆ ಮತ್ತೆ ಅದು ಅನ್ಯಾಯವೇ. ಅಧ್ಯಯನ ಬಿಡದೆ ಅಥವಾ ತನ್ನ ನಿತ್ಯ ಕರ್ಮವನ್ನ ಬಿಡದೆ, ಅನುಷ್ಠಾನ ಪೂಜೆ ಪುರಸ್ಕಾರಗಳನ್ನ ಮರೆಯದೆ ಅವನು ತನ್ನ ಹೊಟ್ಟೆಪಾಡಿಗಾಗುವಷ್ಟು ತೋಟದಲ್ಲಿ ಬೆಳ್ಕೋತಾನೆ, ಗದ್ದೆಯಲ್ಲಿ ಬೆಳ್ಕೊಳ್ತಾನೆ ಅಂದ್ರೆ ತಪ್ಪಿಲ್ಲ. ಒಂದರ್ಥದಲ್ಲಿ ಯಾವಾಗ ಇನ್ನೊಬ್ಬರಿಗೆ ಲಾಸ್ ಆಗುತ್ತೆ ಅಂದ್ರೆ ಇವನು ಅವನ ವ್ಯಾಪಾರದ ಕ್ಷೇತ್ರಕ್ಕೆ ಕೈ ಹಾಕಿದಾಗ ಅವನ ಉದ್ಯೋಗ ನಷ್ಟ ಆಗುತ್ತೆ. ಹಾಗೆ ಮಾಡದೆ ಕೇವಲ ತನ್ನ ನಿತ್ಯದ ಉಪಯೋಗಕ್ಕಾಗಿ ಸ್ವಾವಲಂಬಿಯಾಗಿ ಒಬ್ಬ ಕರ್ತವ್ಯವನ್ನು ಮಾಡ್ತಾನೆ ಅಂತಂದ್ರೆ ಅವನಿಗೆ ಅದು ದೋಷ ಅಲ್ಲ. ಹಾಗಾಗಿ ರಾಜನ್ಯಸ್ಯ ಚ ವೈಶ್ಯೋಕ್ತಂ ಶೂದ್ರಕರ್ಮನ ಚೈತಯೋಃ, ರಾಜನ್ಯಸ್ಯ ವೈಶ್ಯಸ್ಯ ಕರ್ಮ ಉಕ್ತಂ. ರಾಜನಿಗಾದ ವ್ಯಾಪಾರ ಅಂದ್ರೆ ಕೃಷಿ, ಗೋರಕ್ಷ, ವಾಣಿಜ್ಯ ಇತ್ಯಾದಿಗಳಲ್ಲಿ ಅವರು ತೊಡಗಬಹುದು. ಆದ್ರೆ ಪರಿಚರ್ಯ ಅನ್ನುವಂತಹ ಕರ್ಮ ಇವರಿಬ್ರಿಗೆ ನೇರವಾಗಿ ಆಪತ್ತು ಬಂದಾಗ ಬಿಡಿ, ಅದನ್ನ ನಾವು ಯಾರು ನಿರ್ಣಯ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಹಾಗಾಗಿ ಇವರಿಬ್ಬರಿಗೆ ಪರಿಚರ್ಯೆಯ ಕರ್ಮ ಅನ್ನುವುದು ಬೇಕಿಲ್ಲ. ಸಾಮರ್ಥ್ಯೇ ಸತಿ ತತ್ಯಾಜ್ಯಂ ಉಭಾಭ್ಯಾಮಪಿ ಪಾರ್ಥಿವ ತದೇವ ಆಪದಿ ಕರ್ತವ್ಯಂ ನ ಕುರ್ಯಾತ್ ಕರ್ಮ ಸಂಕರಂ. ಇದು ಕರ್ಮ ಸಂಕರಂ ನ ಕುರ್ಯಾತ್. ಅವರವರಿಗೆ ಏನು ಅರ್ಹತೆ ಇರುತ್ತೆ, ಅವರವರಿಗೆ ಏನು ಸಾಮರ್ಥ್ಯ ಇರುತ್ತೆ, ಅದಕ್ಕೆ ತಕ್ಕಂತೆ ನಾವು ವ್ಯವಸ್ಥೆಯನ್ನು ಮಾಡಿದ್ರೆ ಇಡೀ ಸಮಾಜ ಸುಸ್ಥಿರವಾಗಿರುತ್ತೆ. ವ್ಯಾಪಾರ ಕರ್ಮಕ್ಕೆ ಒಬ್ಬ ಅಧ್ಯಯನಶೀಲ ಇಳಿಬಾರ್ದು. ಅಧ್ಯಯನಶೀಲನಲ್ಲದವನಿಗೆ ನೀನು ಅಥವಾ ವ್ಯವಹಾರದಲ್ಲಿ ಪಳಗದವನಿಗೆ ಅಥವಾ ವ್ಯವಹಾರದ ಬಗ್ಗೆ ಗೊತ್ತೇ ಇಲ್ಲದವನಿಗೆ ನೀವು ವ್ಯವಹಾರಕ್ಕೆ ಇಳಿ ಅಂತ ಅವನನ್ನ ಕೂಡಿಸಿ ಅವನ ಬೇರೆ ಆಸಕ್ತಿಯನ್ನು ಕೊಲ್ಲಬಾರದು. ಇದು ಆಪತ್ತಿನ ಕಾಲದಲ್ಲಿ ಮಾತ್ರ ಮಾಡಬೇಕು. ತದೇವ ಆಪದಿ ಕರ್ತವ್ಯಂ. ಆಪತ್ತಿಲ್ಲದೆ ಇದ್ರೆ ಈಗ ಆಪತ್ತಿನ ಸಮಸ್ಯೆ ಬಂತು, ಆಪತ್ತಿಗೆ ಒಳಗಾದ, ಆ ಕರ್ಮ ಮಾಡ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ. ಸಮಸ್ಯೆ ಸುಧಾರಣೆ ಆಯ್ತು, ತಿಳಿ ಆಯ್ತು, ಮತ್ತೆ ವಾಪಸ್ಸು ಮೂಲ ಧರ್ಮಕ್ಕೆ ಹೋಗ್ಬೇಕು. ಸಾಮರ್ಥ್ಯ ಸತಿ, ಅವನಿಗೆ ಮತ್ತೆ ಮರಳಿ ಸಾಮರ್ಥ್ಯ ಬಂತು ಅಂತಂದಾಗ ತನ್ನ ಈಗದ ಆಪದ್ವೃತ್ತಿಯನ್ನ ತ್ಯಾಗ ಮಾಡಿ ತ್ಯಾಜ್ಯಂ, ಆ ಸಾಮರ್ಥ್ಯ ಸತಿ ತತ್ಯಾಜ್ಯಂ ಅಂದ್ರೆ ಆ ಆಪತ್ಕಾಲದ ಧರ್ಮವನ್ನು ಬಿಟ್ಟು ಮೂಲ ಧರ್ಮಕ್ಕೆ ತೆರಳಬೇಕು. ತನ್ನ ರಾಜನ್ಯ ವೃತ್ತಿಯನ್ನು ಬಿಡಬಾರದು, ತನ್ನ ಅಧ್ಯಯನಶೀಲತ್ವವನ್ನು ಬಿಡಬಾರದು, ತನ್ನ ಅಧ್ಯಾಪನ ವೃತ್ತಿಯನ್ನು ಬಿಡಬಾರದು. ಆ ಧರ್ಮದಲ್ಲಿ ಅವನು ಮುಂದುವರಿಬೇಕು. ಆಪತ್ತಿರುವ ತನಕ ಆಗತ್ತೆ. ಕೆಲವೊಮ್ಮೆ ರಾಜ ವಿಪ್ಲವವಾಗುತ್ತೆ, ಇಡೀ ದೇಶದಲ್ಲಿ ರಾಜನೇ ಇಲ್ಲದೆ ಹೋದಾಗ ವ್ಯವಹಾರ ಅನ್ನೋದು ಒಂದೇ. ಬಹುಶಃ ಊಟ ತಿಂಡಿ ಅಂತೂ ಎಲ್ಲರಿಗೂ ಅನಿವಾರ್ಯ ಆದದ್ರಿಂದ ಕೃಷಿ ಗೋರಕ್ಷ ವಾಣಿಜ್ಯ ಅನ್ನೋದನ್ನು ಆ ಧರ್ಮ ಯಾವತ್ತೂ ಕೂಡ ಬಿಟ್ಟು ಹೋಗುದಿಲ್ಲ. ಉಳಿದಿದ್ದ ಎರಡೆಲ್ಲ ಎರಡರಲ್ಲಿ ಅದೆರಡಕ್ಕೂ ಕೂಡ ಕೆಲವೊಂದ್ ಸರ್ತಿ ಚ್ಯುತಿ ಬರಬಹುದು. ಆದ್ರೆ ಇದು ಮಾತ್ರ ಎಂತ ದುಸ್ಥಿತಿ ಬಂದ್ರು ಎಲ್ರಿಗೂ ಊಟ ಬೇಕೇ ಬೇಕಾದ್ರಿಂದಾಗಿ ಆ ವೃತ್ತಿ ಅನ್ನೋದು ಎಲ್ಲರನ್ನು ಕೈ ಹಿಡಿಯುವ ವೃತ್ತಿ. ಆದ್ರೆ ಅದು ಆಪತ್ಕಾಲದಲ್ಲಿ ಮಾತ್ರ ಹಿಡಿಬೇಕು ಹೊರತು ಸಾಮರ್ಥ್ಯ ಸತಿ ಸಮರ್ಥರಾದಾಗ ಮತ್ತೆ ತಮ್ಮ ಅಧಿಕಾರವನ್ನು ಚಲಾಯಿಸುವಂತಹ ಕರ್ಮ ಇರಬಹುದು, ಅಥವಾ ಅಧ್ಯಯನ ಅಧ್ಯಾಪನಾದಿ ಸ್ವಾಧ್ಯಾಯ ಅನುಷ್ಠಾನ ವೃತ್ತಿಗಳಲ್ಲಿ ಹೆಚ್ಚು ತೊಡಗುವುದನ್ನ ಅವರು ಮಾಡಲೇಬೇಕು. ಇತ್ಯೇತೆ ಕಥಿತಾ ರಾಜನ್ ವರ್ಣಧರ್ಮ ಮಯ ತವ ಧರ್ಮಾನಾಂ ಧರ್ಮಾನ್ ಆಶ್ರಮಿಣಾಂ ಸಮ್ಯಕ್ ಬ್ರುವತೋ ಮೇ ನಿಶಾಮಯ. ಇದಿಷ್ಟು ಕಥಿತಾಹ, ನಿನಗೆ ನಾನು ಆಶ್ರಮ ಧರ್ಮ ವರ್ಣಧರ್ಮಗಳ ಕುರಿತಾಗಿ ನಿನ್ನ ಜೊತೆಗೆ ಚರ್ಚಿಸಿದ್ದೇನೆ. ಆಶ್ರಮಿಣಾಂ ಧರ್ಮಾನ್ ಗೃಹಸ್ಥಾಶ್ರಮ ಅಥವಾ ವಾನಪ್ರಸ್ಥ ಸನ್ಯಾಸ ಈ ಧರ್ಮಗಳ ದಾರಿಯಲ್ಲಿ ಏನೇನ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ಹೇಳಲಿಕ್ಕಿದ್ದೇನೆ, ಅದನ್ನು ಕೇಳಿಸ್ಕೊ. ವರ್ಣಗಳ ಬಗ್ಗೆ ಹೇಳಿದೆ, ಆಶ್ರಮಗಳ ಬಗ್ಗೆ ಹೇಳ್ತೇನೆ, ಕೇಳು. ಇಲ್ಲಿಗೆ ತೃತೀಯ ಅಂಶದಲ್ಲಿ 8ನೇ ಅಧ್ಯಾಯ ಮುಕ್ತಾಯ ಆಯಿತು. ಮುಂದೆ ವಿಷ್ಣು ಪುರಾಣದ 9ನೇ ಅಧ್ಯಾಯ ಆರಂಭ ಆಗುತ್ತೆ. ಬಾಲಕೃತೋಪನಯನೋ ವೇದಾಹರಣ ತತ್ಪರ ಗುರುಗೇಹೇ ವಸೇದ್ಭೂಪ ಬ್ರಹ್ಮಚಾರಿ ಸಮಾಹಿತಃ. ಬಾಲಃ ಚಿಕ್ಕವನಿರ್ಬೇಕಾದ್ರೇನೆ ಕೃತೋಪನಯನ ಕಾಲಕ್ಕೆ ಸರಿಯಾಗಿ ಉಪನಯನವನ್ನ ಮಾಡಿಸಿಕೊಂಡು ವೇದಾಹರಣ ವೇದವನ್ನ ಸ್ವೀಕರಿಸುವ ಕಾರ್ಯದಲ್ಲಿ ತತ್ಪರ ಬಹಳ ಗಂಭೀರವಾಗಿ ಅದನ್ನ ಸ್ವೀಕಾರ ಮಾಡಬೇಕು. ಎಲ್ಲಿರ್ಬೇಕು? ಗುರುಗೇಹೆ, ಗುರುಗೇಹದಲ್ಲೇ ವಾಸ ಮಾಡಬೇಕು, ಗುರುಗಳ ಮನೆಯಲ್ಲೇ ವಾಸ ಮಾಡಬೇಕು. ವಸೇತ್ ಭೂಪ ಎಲೆ ರಾಜನೇ ಅಂದ್ರೆ ಸಗರನಿಗೆ ಹೇಳ್ತಾ ಇರುದು. ಬ್ರಹ್ಮಚಾರಿ ಬ್ರಹ್ಮಚರ್ಯವನ್ನ ಪಾಲಿಸುತ್ತಾ ಸಮಾಹಿತ, ಸಮಾಹಿತ ಅಂತಂದ್ರೆ ಗಮನ ಕೊಟ್ಟು ಪ್ರತಿಯೊಂದು ಕಾರ್ಯದಲ್ಲೂ ಆ ಶ್ರಮ ಹೊತ್ತು ಮನಸ್ಸಿಟ್ಟು ಕೆಲಸವನ್ನ ಮಾಡಬೇಕು. ಶೌಚಾಚಾರ ವ್ರತಂ ತತ್ರ ಕಾರ್ಯಂ ಶುಶ್ರೂಷಣಂ ಗುರೋಃ ವ್ರತಾನಿ ಚರತಾಗ್ರಾಹ್ಯೋ ವೇದಶ್ಚ ಕೃತ ಬುದ್ಧಿನ. ಶೌಚ ಶುಚಿತ್ವ, ಆಚಾರ, ಅನೇಕ ಸನ್ನಡತೆಗಳು, ವ್ರತ, ದೇಹದಂಡನೆ ಮೊದಲಾದ ಕ್ರಮಗಳನ್ನ ತತ್ರ ಕಾರ್ಯಂ, ಆ ಗುರುಕುಲದಲ್ಲಿದ್ದಾಗ ನಮಗೆ ಇಂಥದ್ದೇ ಊಟ ಬೇಕು, ಹೀಗೆ ಇರ್ಬೇಕು ರೂಮು, ಇಲ್ಲೇ ಬೆಡ್ಡಿರ್ಬೇಕು, ಇಂಥದ್ದೇ ಪದಾರ್ಥ ತಿನ್ಲಿಕ್ಕೆ ಕೊಡ್ಬೇಕು ಅನ್ನುವ ಈ ನಿಷ್ಠೆಗಳನ್ನೆಲ್ಲ ನೀವು ಕಷ್ಟಪಟ್ಟು ದುಡಿದ ಮೇಲೆ ಇಟ್ಟುಕೊಳ್ಳಿ. ಅಲ್ಲಿ ತನಕ ಅಲ್ಲಿ ಏನ್ ವ್ಯವಸ್ಥೆ ಇದೆಯೋ ಶುಚಿಯಾಗಿರಿ. ಹಾಗಂತೇಳಿ ಕೊಚ್ಚೆಯಲ್ಲಿ ಇರ್ಬೇಕು ಅಂತ ಅರ್ಥ ಅಲ್ಲ, ಶುಚಿಯಾಗಿರ್ಬೇಕು, ಸನ್ನಡತೆ ಇರ್ಬೇಕು. ಆದ್ರೆ ದೇಹದಂಡನೆ ಆಗುವಂತ ಸ್ಥಿತಿ ಇದ್ದಾಗ ಅದಕ್ಕೆ ಹೆದರಬಾರ್ದು. ತತ್ರ ಕಾರ್ಯಂ ಗುರೋಹ ಶುಶ್ರೂಷಣಂ, ಆ ಗುರುವಿನಿಂದ ಪಾಠವನ್ನ ಕಲಿತ ಕೃತಜ್ಞತೆಗಾಗಿ ಅವರ ಸೇವೆ. ಅವರ ಸೇವೆ ಅಂದ್ರೆ ಅವರ ಕಾಲು ಒತ್ತುದು ಮಾತ್ರ ಅಲ್ಲ, ಅವರ ಇಡೀ ಆಶ್ರಮದಲ್ಲಿ ಇರುವ ಹಸುಗಳನ್ನ ಮೇಯಿಸುವುದಿರ್ಬೋದು, ಕಟ್ಟಿಗೆ ತರುವುದಿರ್ಬೋದು, ಇದೆಲ್ಲ ಹಿಂದೆ ಒಂದು ಮನೆ ಅಂತಂದಾಗ ಮನೆಯ ಕಾರ್ಯಭಾರಗಳೆಲ್ಲವೂ ಕೂಡ ತುಂಬಾ ಇರ್ತಿತ್ತು. ಅಷ್ಟು ಜನರಿಗೆ ಪದಾರ್ಥಗಳು ತಯಾರಾಗ್ಬೇಕಲ್ಲ, ಅದೆಲ್ಲವನ್ನು ಶಿಷ್ಯನಾದವನು ಗುರು ಸೇವೆ ಅನ್ನುವ ದೃಷ್ಟಿಯಿಂದ ಗುರು ಶುಶ್ರೂಷಣಂ. ಗುರು ಶುಶ್ರೂಷ ಅಂದ್ರೆ ಕೇವಲ ಕೆಲಸ ಮಾತ್ರ ಅಲ್ಲ, ತಾನು ಕಲಿತ ಸಂಗತಿಯನ್ನ, ಯಾಕೆಂದ್ರೆ ಶುಶ್ರೂಷ ಅಂದ್ರೆ ಕೇಳುವ ಬಯಕೆ, ಕೇಳುವ ಬಯಕೆಗೋಸ್ಕರ ಸೇವೆ, ಕೇಳುವ ಬಯಕೆಗಾಗಿ ಮಾಡುವ ಸೇವೆಯ ನಂತರ ಕೇಳುವುದು ಕೂಡ ಶುಶ್ರೂಷಣವೇ. ಅದಿಲ್ಲದೆ ಹೋದ್ರೆ ಶುಶ್ರೂಷಣೆ ಪೂರ್ತಿ ಆಗಲ್ಲ. ಗುರು ಹತ್ರ ಚೆನ್ನಾಗಿ ಕೇಳಿಸ್ಕೋಬೇಕು ಪಾಠ, ಮತ್ತೆ ಮತ್ತೆ ಅದನ್ನು ಮನನ ಮಾಡಿ ಮತ್ತೆ ಮತ್ತೆ ಗುರುಗಳ ಮುಂದೆ ಅದನ್ನು ಒಪ್ಪಿಸ್ಬೇಕು. ಆಗ ಅದು ಅವನ ಧರ್ಮ. ವ್ರತಾನಿ ಚರತಾಗ್ರಾಹ್ಯ ವೇದಶ್ಚ ಕೃತಬುದ್ಧಿನ. ಕೃತಬುದ್ಧಿ ಅಂದ್ರೆ ಮನಸ್ಸಿಟ್ಟು, ವಿವೇಚನೆ ತೊಟ್ಟು, ನೆನಪಿನ ಭಾರವನ್ನ ಇಟ್ಟು, ಅಂದ್ರೆ ಅದ್ ನೆನಪಿರ್ಬೇಕು. ನಿನ್ನೆ ಕಲ್ತದ್ ಮತ್ತೆ ನಾಳೆಗೆ ಮರ್ತೋಯ್ತು, ಅದೇನೋ ಮೊನ್ನೆ ಹೇಳಿದ್ರು ಈಗ ಅದ್ ನೆನಪಾಗ್ತಾ ಇಲ್ಲ ಅನ್ನೋ ತರ ಮನಸ್ಥಿತಿ ಜಾರಬಾರ್ದು. ಕೃತಬುದ್ಧಿನ ವೇದಶ್ಚ ಗ್ರಾಹ್ಯ, ಸರಿಯಾದ ಎಚ್ಚರಿಕೆಯಿಂದ ಶಾಸ್ತ್ರವನ್ನ ವೇದವನ್ನ ಸ್ವೀಕಾರ ಮಾಡಬೇಕು. ಆದ್ರೆ ಅದಕ್ಕೋಸ್ಕರ ಕೆಲವು ನಿಯಮಗಳಿವೆ. ವ್ರತಾನಿ ಚರತ, ಯಾವುದೆಲ್ಲ? ಗೋದಾನ, ಉಪನಿಷದ್ ವ್ರತ, ಮಹಾವ್ರತ ಇತ್ಯಾದಿ ವ್ರತಗಳು ಗುರುಕುಲದಲ್ಲಿ ಏನಾಗ್ಬೇಕು ಅಂತಿದೆ ಆ ವ್ರತಗಳನ್ನು ಚರತ ಮಾಡುತ್ತಾ ಗುರುಗಳಿಂದ, ಇದು ಯಾವುದು ಮಾಡದೆ ವ್ರತಾನುಷ್ಠಾನ ಸಂಸ್ಕಾರಗಳನ್ನ ಹೊಂದದೆ ಎಷ್ಟು ವೇದವನ್ನ ಅಭ್ಯಾಸ ಮಾಡಿದ್ರು ಅದು ಅಪೂರ್ಣ. ಅಂದ್ರೆ ಅಸಂಸ್ಕೃತವಾದ ವೇದದಿಂದ ನಮಗೆ ಸಿದ್ಧಿ ಆಗುದು ಕಷ್ಟ ಆಗುತ್ತೆ. ಹಾಗಾಗಿ ಆ ಮಹಾನಾನಿ, ಮಹಾವ್ರತ, ಗೋದಾನ ಇತ್ಯಾದಿ ವ್ರತಗಳ ಮೂಲಕ 16 ಷೋಡಶ ಸಂಸ್ಕಾರ ಅಂತೇನಿದೆ ಅದರಲ್ಲಿ ಈ ಕೊನೆಗೆ ಯಾವುದು ಸಮಾವೃತ ಮತ್ತು ಸಮಾವರ್ತನ ಮತ್ತು ವಿವಾಹ ಎರಡು ಬಿಟ್ಟು ಉಳಿದದ್ದರ ತನಕ ಎಲ್ಲವೂ ಕೂಡ ಅವನ ಅಧ್ಯಯನಕ್ಕೆ ಸಂಬಂಧಿಸಿದ್ದು. ಸಮಾವರ್ತನವೂ ಕೂಡ ಗುರುಗಳೇ ಆತನಿಗೆ ಸ್ನಾತಕನನ್ನಾಗಿಸಿ ಕಳುಹಿಸುವಂತದ್ದು ಅಂತ ಅರ್ಥ. ಅವನನ್ನ ನೀನು ಕೃತ ಬುದ್ಧಿ, ವಿದ್ಯಾರ್ಥಿಯಾಗಿ ಚೆನ್ನಾಗಿ ಓದಿದ್ದಿ ಅಂತ ಗುರುಗಳು ಆತನನ್ನ ಅನುಗ್ರಹಿಸಿ ಕಳಿಸುವಂತಹ ವ್ಯವಸ್ಥೆ. ಉಭೇ ಸಂಧ್ಯೇ ರವಿಂ ಭೂಪ ತಥೈವಾಗ್ನಿಂ ಸಮಾಹಿತ ಉಪತಿಷ್ಠೇ ತದಾ ಕುರ್ಯಾತ್ ಗುರೋರಪ್ಯಭಿವಾದನಂ. ಎರಡು ಸಂಧ್ಯಾ ಕಾಲದಲ್ಲಿ, ಸೂರ್ಯನ ಮುಳುಗುವ ಕಾಲ ಮತ್ತು ಸೂರ್ಯನ ಏಳುವ ಕಾಲ, ಈ ಎರಡು ಪ್ರಧಾನ ಸಂಧ್ಯೆಗಳು. ಈ ಸಂಧ್ಯಾ ಕಾಲದಲ್ಲಿ ರವಿಂ ಸೂರ್ಯನನ್ನು, ತಥಾ ಅಗ್ನಿಂ ಆ ಹೊತ್ತಿಗೆ ಅಗ್ನಿಯನ್ನು, ಸಮಾಹಿತ ಎಚ್ಚರದ ಮನಸ್ಸುಳ್ಳವನಾಗಿ, ಉಪತಿಷ್ಠೇತ್ ಚೆನ್ನಾಗಿ ನೋಡ್ಕೊಳ್ಬೇಕು. ಸಂಧ್ಯಾಕಾಲದಲ್ಲಿ ಸೂರ್ಯನನ್ನ ಅರ್ಘ್ಯ ಕೊಟ್ಟು ನೋಡ್ಕೊಳ್ಬೇಕು, ಅಗ್ನಿಯಲ್ಲಿ ಸಮಿಧೆ ಇಟ್ಟು ನೋಡ್ಕೊಳ್ಬೇಕು. ಹಾಗೆ ಉಪತಿಷ್ಠೆ ತದಾ ಕುರಿಯಾತ್ ಗುರೋರಪ್ಯಭಿವಾದನಂ, ನಿತ್ಯವೂ ಆ ಹೊತ್ತಿಗೆ ಹೇಗೆ ದಿಗ್ ನಮಸ್ಕಾರಾದಿಗಳನ್ನು ಮಾಡ್ತೇವೋ ಆ ಹೊತ್ತಿಗೆ ಗುರುಗಳನ್ನ ಕಂಡು ಅವರಲ್ಲಿ ತನ್ನ ಗೋತ್ರೋಚ್ಚಾರಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಬೇಕು. ಅದು ನಿತ್ಯ ಒಂದ್ಸಲ ನಿನ್ನೆ ಮಾಡಿ ಆಯ್ತಲ್ಲ, ಮೊನ್ನೆ ಮಾಡಿ ಆಯ್ತಲ್ಲ ಅಂದ್ರೆ, ನಿನ್ನೆ ಉಂಡಾಯ್ತಲ್ವಾ ಮೊನ್ನೆ ಉಂಡಾಯ್ತಲ್ವಾ ಅಂತ ಹೇಳಿದ್ರೆ ಹೇಗಾಗಲ್ವೋ ಹಾಗೇನೆ ಇವತ್ತು ಮತ್ತೆ ಹಸಿವಾದಾಗ ಉಣಬೇಕು. ಭಗವಂತನನ್ನು ಕಂಡು ಆತನಿಗೆ ನಮಸ್ಕರಿಸಿ ಆ ಮೂಲಕ ವಿದ್ಯೆಯಲ್ಲಿ ಮತ್ತಷ್ಟು ನನಗೆ ಶ್ರದ್ಧೆ ಉಂಟಂತೆ ಕೇಳಿಕೊಳ್ಳುವಂತಹ ಕರ್ತವ್ಯ ಅಭಿವಾದನದಿಂದ ಒಬ್ಬ ಶಿಷ್ಯನಾದವನು ಪಡೆದು ಉದ್ಧಾರ ಆಗಬೇಕು. ಅಭಿವಾದನಂ ಎರಡು, ದೈಹಿಕವಾಗಿ ಮತ್ತು ಮಾತಿನಿಂದ ಮನಸ್ಸಿನಿಂದ, ಮೂರೂ ಸೇರಿದ್ರೆ ಅಭಿವಾದನ, ಇಲ್ಲ ಅಂದ್ರೆ ಬರೀ ವಾದನ ಆಗುತ್ತೆ, ಉದ್ದ ಉದ್ದ ವಾದ್ಯ ಊದಿದಾಗಿರುತ್ತೆ, ಯಾವುದಕ್ಕೂ ಫಲ ಇಲ್ಲ, ಬೆಲೆ ಇಲ್ಲ. ಸರಿ, ಮುಂದೆ ಮತ್ತಷ್ಟು ವ್ರತಗಳ ಅಥವಾ ಅನುಷ್ಠಾನಗಳ ಕುರಿತಾದ ಮಾತುಗಳನ್ನ ಒಬ್ಬ ವಿದ್ಯಾರ್ಥಿಯಾಗಿ ಹೇಗೆ ಸಂಪಾದಿಸಬೇಕು, ಒಬ್ಬ ಅಧ್ಯಾಪಕ ಇಂಥ ಕಷ್ಟಗಳು ಬಂದಾಗ ಅದನ್ನೆಲ್ಲ ಮಗ ಇಷ್ಟು ಕಷ್ಟ ಪಡದೇ ಇದ್ರೆ, ಅಥವಾ ಅಧ್ಯಯನ ಮಾಡುವ ವಿದ್ಯಾರ್ಥಿಗೆ ಈ ಮಿತಿಗಳು ಗೊತ್ತಿಲ್ಲದೆ ಹೋದ್ರೆ ಬದುಕಿನಲ್ಲಿ ಕಷ್ಟ ಸುಖಗಳ ವ್ಯತ್ಯಾಸ ಅರ್ಥ ಆಗದೆ ಎಲ್ಲವನ್ನು ಕೇವಲ ಸುಖದ ಮುಖದಲ್ಲೇ ಕಾಣುವಂತಹ ಒಂದು ದಡ್ಡತನ ಬೆಳೆಯುತ್ತೆ. ಇದರಿಂದಾಗುವ ಅಪಾಯವನ್ನ ಪರಿಹರಿಸಿಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ಮಾತುಗಳನ್ನ ನಿರೂಪಣೆ ಮಾಡಿದ್ದಾರೆ ಅಂತ ಹೇಳ್ತಾ ನಾಳೆ ಮತ್ತೆ ಮುಂದಿನ ಶ್ಲೋಕಗಳ ಅನುಸಂಧಾನಕ್ಕೆ ಸಾಗೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನಾವಾಂಸ್ತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.